ಫ್ರೆಂಡ್ಸ್, ಈ ರೀತಿ ಪ್ಲಾಸ್ಟಿಕ್ ಬಾಟಲ್ಲು ಎಲ್ಲರ ಮನೆಗಳಲ್ಲೂ ಇರುತ್ತೆ. ನಾವು ಅದನ್ನು ತುಂಬ ವಿಧಾನದಲ್ಲಿ ಗಾರ್ಡನಿಂಗಲ್ಲಿ ಉಪಯೋಗಿಸ್ಬೋದು. ಇವತ್ತೊಂದು ಪ್ಲ್ಯಾಂಟರ್ನ ಮಾಡಿ ತೋರಿಸ್ತೀನಿ. ಈ ದೊಡ್ಡ ಬಾಟ್ಲಿನಲ್ಲೇ ಚಿಕ್ಕದಾಗಿ ಪುಟ್ಟದಾಗಿ ಚೆನ್ನಾಗಿ ಕಾಣಿಸುವಂತೆ ಸರ್ಕ್ಯುಲೆಂಟೆಲ್ಲ ಹಾಕೋಕೆ ತುಂಬ ದೊಡ್ಡ ಬಾಟ್ಲಲ್ಲಿ ಹಾಕಿದರೆ ಅದು ಚೆನ್ನಾಗಿ ಕಾಣಿಸಲ್ಲ ಮತ್ತು ನೀರು ಹೆಚ್ಚಾಗಿಬಿಡತ್ತೆ. ಹಾಗಾಗಿ ಪುಟ್ಟ ಪುಟ್ಟದ್ರಲ್ಲಿ ನಾವು ಸರ್ಕ್ಯುಲೆಂಟನ್ನೆಲ್ಲ ಹಾಕ್ತೀವಿ. ಹಾಗಾಗಿ ಅದಕ್ಕೆ ಅಂತ ನಾನು ಇವತ್ತೊಂದು ಪ್ಲ್ಯಾಂಟರ್ನ ಮಾಡಿ ತೋರಿಸ್ತೀನಿ. ಚಿಕ್ಕದಾಗಿ ದೊಡ್ಡ ಬಾಟ್ಲನ್ನೇ ಚಿಕ್ಕದಾಗಿ ಮಾಡೋದು ಹೇಗೆ, ಅದಕ್ಕೆ ಮತ್ತೆ ಲೇಸನ್ನೆಲ್ಲ ಹಾಕಿ ಅದು ಚೆನ್ನಾಗಿ ಕಾಣಿಸುವಂತೆ ಮಾಡಿದ್ದೀನಿ. ಅದು ಹೇಗೆ ಮಾಡಿದ್ದೀನಿ ಅನ್ನೋದನ್ನು ಈ ವಿಡಿಯೋ ಪೂರ್ತಿಯಾಗಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. Welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗೆ ಎಲ್ಲ ವಿಡಿಯೋಸನ್ನು ನೀವು ನೋಡ್ಬೋದು. ನಾನು ಒಂದಷ್ಟು ಗಾರ್ಡನಿಂಗ್ ವಿಡಿಯೋಸು ಎಲ್ಲ ಹಾಕಿರ್ತೀನಿ. ನೀವು ಒಂದಷ್ಟು ವಿಡಿಯೋಸ್ ಕೂಡ ನೀವು ಈಗಾಗಲೇ ನೋಡಿರ್ತೀರಾ ಅಂತ ಭಾವಿಸ್ತೀನಿ. ಹಾಗೆ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ ಮಾಡಿ, ಹಾಗೆ ಲೈಕ್ ಮಾಡಿ. ಈ ರೀತಿ ಪ್ಲ್ಯಾಂಟರ್ ಮಾಡಿಕೊಂಡು ಯಾವ ಗಿಡಗಳನ್ನು ಹಾಕ್ಬೋದು ಅಂತ ಹೇಳ್ತೀನಿ ನೋಡಿ. ಸರ್ಕ್ಯುಲೆಂಟನ್ನು ಹಾಕ್ಬೋದು, ಇಲ್ಲ ಈ ಚಿಕ್ಕ ಚಿಕ್ಕ ಬಣ್ಣದ ಗಿಡಗಳೆಲ್ಲ ಇರುತ್ತಲ್ಲ, ಶೋ ಪ್ಲ್ಯಾಂಟ್ಗಳನ್ನೆಲ್ಲ ಹಾಕೋಬೋದು. ಇಲ್ಲ ಅಂದರೆ ನೀವು ಇದರೊಳಗಡೆ ಈ ಅಂತರ್ಗಂಗೆ ಅಂತೀವಲ್ಲ, ವಾಟರ್ ಕ್ಯಾಬೇಜ್, ಅದನ್ನು ಕೂಡ ಹಾಕ್ಬೋದು. ನಾನು ಕೆಳಗಡೆ ಕೂಡ ಹೋಲ್ ಮಾಡಿದ್ದೀನಿ, ನೀವು ಕೆಳಗಡೆ ಹೋಲ್ ಮಾಡಿಲ್ಲ ಅಂದರೆ ಅದನ್ನು ಕೂಡ ಹಾಕ್ಬೋದು. ಇವೆಲ್ಲವನ್ನು ಹಾಕಿ ಸರ್ಕ್ಯುಲೆಂಟು ಈ ರೀತಿ ಪ್ಲ್ಯಾಂಟ್ಗಳನ್ನೆಲ್ಲ ಶೋ ಪ್ಲ್ಯಾಂಟ್ಗಳನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನಾನಿಲ್ಲಿ ದೊಡ್ಡ ಬಾಟ್ಲನ್ನೇ ತಗೊಂಡು ಕೆಳಗಡೆ ಮಾರ್ಕನ್ನು ಮಾಡ್ಕೊಳ್ತೀನಿ. ಕೆಳಗಡೆ ಒಂದಷ್ಟು ನಮಗೆ ಅದು ಪೋರ್ಷನ್ ಬೇಕಾಗತ್ತೆ, ಹಾಗಾಗಿ ಕಟ್ ಮಾಡ್ಕೋತೀನಿ. ಮೇಲ್ಗಡೆನೂ ಕೂಡ ನಾವು ಇಲ್ಲಿ ಕಟ್ ಮಾಡ್ಕೋಬೇಕಾಗತ್ತೆ, ಹಾಗಿದ್ರೆ ಮಾತ್ರ ಅದು ಚೆನ್ನಾಗಿ ಬರುತ್ತೆ. ನೋಡಿ, ಮಾರ್ಕ್ ಮಾಡಿರೋದು ಕಾಣಿಸಲ್ಲ. ಈ ರೀತಿ ಯಾವುದಾದ್ರೂ ಚೂಪಾದ ಒಂದು ಚಾಕು ಸಹಾಯದಿಂದ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನಾನು ಕತ್ರಿನಲ್ಲಿ ಆಮೇಲೆ ಕಟ್ ಮಾಡಿಬಿಡ್ತೀನಿ. ಅದು ನನ್ನ ಚಾಕು ತುಂಬ ಬಡ್ಡಾಗ್ಬಿಟ್ಟಿತ್ತು, ತುಂಬ ಹರಿತಾ ಇಲ್ಲ, ಹಾಗಾಗಿ ಇದರಲ್ಲೇ ಕಟ್ ಮಾಡ್ಕೊಳ್ತೀನಿ. ಅದು ಹೊಸದಾಗಿಲ್ಲ, ತುಂಬ ದಿನ ಆಯಿತು ತಂದು. ನೋಡಿ, ಈ ರೀತಿ ರೌಂಡಾಕಾರವಾಗಿ ನಾವು ಅದನ್ನು ಕಟ್ ಮಾಡ್ಕೋಬೇಕು. ನೋಡಿ, ಇನ್ನು ದೊಡ್ಡ ಪ್ಲ್ಯಾಂಟ್ ಈ ಒಂದೂವರೆ ಲೀಟ್ರ್ ಬಾಟ್ಲೆಲ್ಲ ಆದರೆ ಇನ್ನೂ ದೊಡ್ಡದಾಗಿ ಬರುತ್ತೆ. ಇನ್ನೂ ಒಂದಷ್ಟು ನಾವು ಜೋಡಿಸ್ಕೋಬೋದು ಅದರಲ್ಲಿ. ಬೇಕಾದರೆ ಇನ್ನೊಂದು ದಿವಸ ನಾನು ಅದೇ ರೀತಿ ಮಾಡಿ ತೋರಿಸ್ತೀನಿ ನಿಮಗೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಕೂಡ. ನನ್ನ ಹತ್ರ ಸರ್ಕ್ಯುಲೆಂಟ್ ತುಂಬ ಇಲ್ಲ, ಕೆಲವೊಂದು ವೆರೈಟಿ ಸರ್ಕ್ಯುಲೆಂಟ್ನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ಮೇಲೆ ನಾನು ಅದನ್ನು ಕಲೆಕ್ಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಮೇಲ್ಗಡೆ ಕೂಡ ಒಂದು ಪೋರ್ಷನ್ನ ಕಟ್ ಮಾಡ್ಕೊಳ್ತೀನಿ. ನೋಡಿ, ಆ ಒಳಗಡೆ ಇರುವಂಥ ಪೋರ್ಷನ್ ಬೇ ಬೇಡ ನಮಗೆ, ಮೇಲ್ಗಡೆ ಇರುವಂಥ ಪೋರ್ಷನ್ ಬೇಕಾಗತ್ತೆ. ನೋಡಿ, ಅಲ್ಲಿ ಮಾರ್ಕ್ ಮಾಡಿಕೊಂಡು ಈ ರೀತಿ ಕಟ್ ಮಾಡ್ಕೊಳ್ತೀನಿ. ಅದು ಬಡ್ಡಾಗ್ಬಿಟ್ಟಿತ್ತು, ಹಾಗಾಗಿ ನೋಡಿ ಕೆಳಗಡೆಯಿಂದನೇ ಈ ರೀತಿ ಕಟ್ ಮಾಡ್ಕೊಬಿಟ್ಟಿದ್ದೀನಿ. ನೋಡಿ, ಈ ರೀತಿ ನಾನು ಮಾರ್ಕ್ ಮಾಡ್ಕೊಂಡಿರೋ ಜಾಗದವರೆಗೆ ಕಟ್ ಮಾಡಿಕೊಂಡು ಈ ರೀತಿ ಕಟ್ ಮಾಡ್ಕೊಳ್ತೀನಿ. ನಾನು ಮಾರ್ಕ್ ಮಾಡ್ತಿರೋದು ಯಾವುದು ಕಾಣಿಸಲ್ಲ, ಯಾಕಂದರೆ ನಾನು ನೀಲಿ ಮಾರ್ಕರ್ ಪೆನ್ನನ್ನೇ ತಗೊಂಡು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನಾನು ಕಟ್ ಮಾಡಿದ ಮೇಲೆ ನಿಮಗೆ ಅದು ಹೇಗೆ ಅಂತ ಅರ್ಥ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ನಿಮಗೆ ಅರ್ಥ ಆಗಿಲ್ಲ ಅಂದರೆ ಕಾಮೆಂಟ್ ಮಾಡಿ. ಇನ್ನೊಂದು ಸಾರಿ ದೊಡ್ಡ ಬಾಟ್ಲಲ್ಲಿ ನಾನು ಇದನ್ನು ಮಾಡಿ ತೋರಿಸ್ತೀನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ ಈ ರೀತಿ. ಇದಕ್ಕೆ ನಾವು ಪೇಂಟನ್ನೆಲ್ಲ ಹಚ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ಕಲರ್ ಬಾಟ್ಲನ್ನು ತಗೊಂಡ್ರೆ, ವೈಟ್ ಆದರೆ ನೀವು ಪೇಂಟನ್ನು ಹಚ್ಕೋಬಹುದು. ನೋಡಿ ಈ ರೀತಿ ಅದರ ಒಳಗಡೆ ನೋಡಿ ಈ ರೀತಿ ಎರಡು ಭಾಗವನ್ನು ಸೇರಿಸಿ ನೋಡಿ ಒಳಗಡೆ ಸ್ವಲ್ಪ ಅದು ಒಳಗಡೆ ಹೋಗಬೇಕು, ಆ ರೀತಿ ಆ ರೀತಿ ನಾವು ಅದನ್ನು ಮಾಡ್ಕೋಬೇಕು. ಹಾಗೆ ಅದಕ್ಕೆ ನಾನು ಗ್ಯಾಸಲ್ಲಿ ಬಿಸಿ ಬಿಸಿ ಮಾಡಿ ಒಂದು ಸರಳನ್ನು ಬಿಸಿ ಮಾಡಿ ಎರಡೆರಡು ಹೋಲ್ಗಳನ್ನು ಮಾಡ್ಕೊಂಡಿದ್ದೀನಿ. ಅಲ್ಲಿ ನೀವು ದಾರ ಹಾಕಿ, ಇಲ್ಲಾಂದರೆ ಈ ಟ್ಯಾಗ್ ಬರುತ್ತಲ್ಲ, ಆ ಟ್ಯಾಗ್ ಕೂಡ ಹಾಕೋ ಈಸಿ ಆಗತ್ತೆ, ಆ ರೀತಿ ಹಾಕ್ಕೋಬೋದು. ಹಾಗೆ ನಾನು ಅದನ್ನು ಈಗ ತೆಕ್ಕೊಂಡು ಅಲ್ಲಿ ನಾನು ಹಾಕ್ಕೊಂಡೇ ನೇರವಾಗಿ ಕಟ್ ಮಾಡ್ಕೋಬೇಕಾಗ ಆಗತ್ತೆ ಅಂತ ಹಾಕ್ಕೊಂಡೇ ನಾನು ಹೋಲನ್ನು ಮಾಡಿದ್ದೀನಿ. ಹಾಗೆ ಕೆಳಗಡೆ ಕೂಡ ಆ ಬಾಟಲ್ ಕೆಳಗಡೆ ಕೂಡ ಹೋಲ್ ಮಾಡ್ಕೊಂಡಿದ್ದೀನಿ ನೋಡಿ. ಅದನ್ನು ಈಗ ತೆಕ್ಕೊಂಡು ನಾನು ಮಾರ್ಕನ್ನು ಮಾ ಕಟ್ ಮಾಡಬೇಕಾಗತ್ತೆ ನೋಡಿ. ಇಲ್ಲಿ ಒಂದು ಮಾರ್ಕನ್ನು ಮಾಡ್ಕೊಳ್ತೀನಿ. ಒಂದೇ ಅರ್ಧ ಚಂದ ಚಂದ್ರಾಕಾರವಾಗಿ ನಾವು ಅದನ್ನು ಕಟ್ ಮಾಡ್ಕೋಬೇಕು. ಇಲ್ಲಿ ನೀವು ಯಾವ ಶೇಪನ್ನು ಬೇಕಾದರೂ ಮಾಡ್ಕೋಬೋದು, ಆದರೆ ನಾನು ಅರ್ಧ ಚಂದ್ರಾಕಾರವಾಗಿ ನಾನು ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಮಾರ್ಕ್ ಕಾಣಿಸಲ್ಲ, ಆಮೇಲೆ ನಾನು ಕಟ್ ಮಾಡಿದ ಮೇಲೆ ನಿಮಗೆ ಅರ್ಥ ಆಗತ್ತೆ. ಈಗ ನೋಡಿ ಆ ಪೋರ್ಷನ್ನ ತೆಕ್ಕೊಬಿಡ್ತೀನಿ, ಕೆಳಗಡೆ ಪೋರ್ಷನ್ನ. ನಾವು ಹೋಲ್ ಮಾಡಬೇಕಾದ್ರೆ ಅದನ್ನು ಹಾಕ್ಕೋಬೇಕಾಗತ್ತೆ, ಅದಿಲ್ಲ ಅಂದರೆ ಹೋಲು ಆ ಕಡೆ ಈ ಕಡೆ ಆಗಿಬಿಡತ್ತೆ. ಹಾಗಾಗಿ ನೋಡಿ ಈ ರೀತಿ ಆ ಪೋರ್ಷನ್ನ ನಾವು ಕಟ್ ಮಾಡ್ಕೊಳ್ತೀನಿ. ತುಂಬ ಈಸಿಯಾಗಿದೆ, ತುಂಬ ಚೆನ್ನಾಗೇ ಕೂಡ ಕಾಣಿಸುತ್ತೆ. ನೀವು ಯಾರ್ಯಾರು ಈ ರೀತಿ ಮಾಡಿದ್ದೀರಾ ಅಂತ ಕಾಮೆಂಟ್ ಮಾಡಿ. ಈ ರೀತಿ ಬಾಟ್ಲಲ್ಲಿ ತುಂಬ ರೀತಿ ಮಾಡಿ ನಾವು ಗಿಡಗಳನ್ನು ಹಾಕ್ಕೋಬೋದು. ತುಂಬ ಯೂಟ್ಯೂಬಲ್ಲೆಲ್ಲ ತುಂಬ ವಿಡಿಯೋಸ್ ಇರುತ್ತೆ. ಈ ರೀತಿ ಮಾಡಿ ನಾವು ಸರ್ಕ್ಯುಲೆಂಟ್ ಹಾಕೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಇನ್ನೂ ಒಂದು ವೆರೈಟಿಲಿ ನಾವು ಸರ್ಕ್ಯುಲೆಂಟನ್ನು ಹಾಕೋದ್ರಿಂದ ಮತ್ತು ಚೆನ್ನಾಗಿ ಕಾಣಿಸುತ್ತೆ. ಬೇಕಾದರೆ ಹೇಳಿ ಕೇಳಿ ನಾನು ಮಾಡಿ ತೋರಿಸ್ತೀನಿ. ನೋಡಿ ಒಂದು ಬಾಲ್ ಥರ ಆಗತ್ತೆ ನೋಡಿ ಈಗ ಅದು. ಈ ರೀತಿ ಆದಾಗ ನಾವು ಗಿಡನ ಹಾಕಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ ಫುಲ್ ಬಾಟ್ಲಲ್ಲಿ ಹಾಕೋದ್ಕಿಂತ ಈ ರೀತಿ ಮಾಡಿಕೊಂಡಾಗ ಚೆನ್ನಾಗಿರುತ್ತೆ. ನಾನಿಲ್ಲಿ ನೋಡಿ ಒಂದು ದಾರದಿಂದ ಕಟ್ತೀನಿ. ನನ್ನ ಹತ್ರ ಟ್ಯಾಗ್ ಇರಲಿಲ್ಲ, ಹಾಗಾಗಿ ಒಂದು ದಾರದಿಂದ ಗಟ್ಟಿ ದಾರಾನ ತಗೊಂಡು ನೋಡಿ ಈ ರೀತಿ ಒಳಗಡೆ ಪಾಸ್ ಮಾಡಿ ಎರಡು ಹೋಲ್ಗಳನ್ನು ಅಲ್ಲಲ್ಲೇ ಮಾಡ್ಕೊಂಡಿದ್ದೀನಿ. ಎರಡು ಹೋಲಲ್ಲೂ ಹಾಕಿ ಅಲ್ಲಿ ಒಳಗಡೆ ಕಟ್ಟಬೇಕು. ಟ್ಯಾಗ್ ಇದ್ದರೆ ತುಂಬ ಈಸಿ ಆಗಿಬಿಡತ್ತೆ ಅದನ್ನು ಹಾಕೋದು. ಇನ್ನೊಂದು ಸಾರಿ ಬೇಕಾದರೆ ಟ್ಯಾಗನ್ನು ತರಿಸ್ಕೊಂಡು ಕೂಡ ಮಾಡಿ ತೋರಿಸ್ತೀನಿ. ಟ್ಯಾಗ್ ಹಾಕ್ಕೊಂಡಿದ್ದೀನಿ ಎರಡೂ ಕಡೆ, ಎರಡು ಹೋಲ್ಗಳನ್ನು ನೋಡಿ ಎರಡೂ ಕಡೆ ನಾನು ಮಾಡ್ಕೊಂಡಿದ್ದೀನಿ. ಹಾಗೆ ಅದಿಲ್ಲ ಅಂದರೆ ನೋಡಿ ಈಗ ನಾನು ಸ್ಟೆಪ್ಲರಲ್ಲಿ ಪಿನ್ ಮಾಡ್ತೀನಿ. ಆ ಕಡೆ ಸ್ವಲ್ಪ ಬಿಟ್ಕೊಬಿಡತ್ತಲ್ಲ, ನೀವು ಸ್ಟೆಪ್ಲರಲ್ಲಿ ಪಿನ್ ಮಾಡಿದರೂ ಸಾಕಾಗತ್ತೆ. ಒಂದು ಎರಡು ಮೂರು ಹೋಲ್ಗಳನ್ನು ಮಾಡಿ ಕಟ್ಕೊಂಡ್ರೆ ಅದು ಗ್ರಿಪ್ ಚೆನ್ನಾಗಿರತ್ತೆ.
ಎರಡು ಕಡೆ ಅಥವಾ ಮೂರು ಕಡೆ ನೋಡಿ ಈ ರೀತಿ ನಾನು ರೌಂಡ್ ಆಕಾರವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ನಾನಲ್ಲಿ ಒಂದು ಲೇಸನ್ನು ಹಚ್ಚುತ್ತೀನಿ. ನಾವು ಯಾವುದಾದ್ರೂ ಬಟ್ಟೆಗೆ, ಚೂಡಿಗೆ, ಬ್ಲೌಸಿಗೆಲ್ಲ ತಂದಿರ್ತೀವಲ್ಲ ನೋಡಿ, ನಾನು ಮೊದಲೆಲ್ಲ ಸ್ಟಿಚಿಂಗ್ ಮಾಡ್ತಿದ್ದೆ ಬ್ಲೌಸನ್ನೆಲ್ಲ, ಅದಕ್ಕಾಗಿ ತಂದು ಹೆಚ್ಚಿರೋದನ್ನು ನೋಡಿ ಈ ರೀತಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಈ ರೀತಿ ಪಿನ್ ಮಾಡ್ತೀನಿ ಸ್ಟೆಪ್ಲರಲ್ಲಿ. ಸ್ವಲ್ಪ ಗಟ್ಟಿಯಾಗಿ ಮಾಡಬೇಕು, ಅದು ಅಷ್ಟು ಚೆನ್ನಾಗಿ ನಿಂತ್ಕೊಳ್ಳಲ್ಲ. ನೋಡಿ ಈ ರೀತಿ ಸುತ್ತ ಈಗ ನಿಮಗೆ ನಾನು ಯಾವ ಶೇಪಲ್ಲಿ ಮಾಡಿದ್ದೀನಿ ಅಂತ ನಾನು ಲೇಸನ್ನು ಹಾಕಿದ ಮೇಲೆ ಸ್ಪಷ್ಟವಾಗಿ ಕಾಣಿಸುತ್ತೆ. ಅದಿಲ್ಲ ಅಂದರೆ ಕಾಣಿಸಲ್ಲ, ಯಾಕಂದರೆ ಅದು ಹಸಿರು ಬಾಟ್ಲಿ ಆಗಿ ಆಗಿರೋದ್ರಿಂದ ಅಷ್ಟು ಸ್ಪಷ್ಟವಾಗಿ ಕಾಣಿಸಲ್ಲ. ನೋಡಿ ನಾನು ಈ ರೀ ಆಕಾರದಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಅದೇ ಆಕಾರದಲ್ಲಿ ನಾನು ಲೇಸನ್ನು ಕಟ್ಕೋತೀನಿ. ನೋಡಿ ಈ ರೀತಿ ಈ ರೀತಿ ಆದಾಗ ನಾನು ಸರ್ಕ್ಯುಲೆಂಟನ್ನು ಒಳಗಡೆ ಹಾಕಿ ಚೆನ್ನಾಗಿ ಅದನ್ನು ಬೆಳೆಸ್ಬೋದು ಅದರಲ್ಲಿ. ಮತ್ತು ಸರ್ಕ್ಯುಲೆಂಟಿಗೆಲ್ಲ ಸ್ವಲ್ಪ ಮಣ್ಣು ಸಾಕಾಗತ್ತೆ. ಒಳಗಡೆ ಮಣ್ಣನ್ನು ತುಂಬಿರೋದೆಲ್ಲ ನಾನು ತೋರಿಸಿಲ್ಲ. ನೋಡಿ ಈ ರೀತಿ ಮುಚ್ಚಳಕ್ಕೂ ಎರಡು ಹೋಲನ್ನು ಮಾಡಿ ಈ ರೀತಿ ಒಂದು ಟ್ಯಾಗನ್ನು ಹಾಕಬೇಕು. ನೀವು ಟ್ಯಾಗ್ ಆದರೆ ಈಸಿ ಆಗುತ್ತೆ. ನಾನು ಇಲ್ಲ ಅಂದರೆ ಈ ಎರಡು ಅಲ್ಲಿ ಒಳಗಡೆ ಗಂಟನ್ನು ಹಾಕಿದ್ದೀನಿ, ಎರಡು ಹೋಲಲ್ಲೂ ಹಾಕಿ ನೋಡಿ ಈ ರೀತಿ. ನೋಡಿ ಮಣ್ಣನ್ನು ಫಿಲ್ ಮಾಡಿ ನಾನು ಸರ್ಕ್ಯುಲೆಂಟನ್ನು ನೆಟ್ಟಿದ್ದೀನಿ. ಮತ್ತು ಚೆನ್ನಾಗಿ ಕಾಣಿಸ್ಲಿ ಅಂತ ಸ್ವಲ್ಪ ಈ ಶೋ ಪ್ಲ್ಯಾಂಟು ಬಣ್ಣದ ಗಿಡನ ಹಾಕಿದ್ದೀನಿ. ಅದು ಸಣ್ಣದಾಗಿ ಬರುವಂಥ ಬಣ್ಣದ ಗಿಡ. ಆಮೇಲೆ ಆ ಕಡೆ ಈ ಕಡೆ ಎಲ್ಲ ಬಗ್ಗಿ ಬರುತ್ತಲ್ಲ ಆ ಸರ್ಕ್ಯುಲೆಂಟ್ನ ಕೆಳಗಡೆ, ಅದು ಚೆನ್ನಾಗಿ ಕಾಣಿಸುತ್ತೆ ಅಂತ ಈ ರೀತಿ ನಾನು ಅದನ್ನು ನೆಟ್ಟಿದ್ದೀನಿ. ನೋಡಿ ನಾನು ಕೆಳಗಡೆ ಕೂಡ ಹೋಲನ್ನು ಮಾಡಿರೋದನ್ನೆಲ್ಲ ನಾನಿಲ್ಲಿ ಹಾಕಿಲ್ಲ. ನೀವು ಒಂದು ಕಬ್ಬಿಣದ ಒಂದು ಸರಳನ್ನು ಬಿಸಿ ಮಾಡಿ ಹೋಲನ್ನು ಮಾಡ್ಕೋಬೋದು. ಗ್ಯಾಸಲ್ಲಿ ಬಿಸಿ ಮಾಡಿದರೂ ಅದು ಹೋಲನ್ನು ಮಾಡೋಕೆ ಬರತ್ತೆ. ಕೆಳಗಡೆ ಕೂಡ ಹೋಲನ್ನು ಮಾಡ್ಬೋದು ನೀವು. ನೋಡಿ ಎಲ್ಲ ಕಡೆ ನಾನು ಹೋಲನ್ನು ಮಾಡಿದ್ದೀನಿ. ನೀರು ಪಾಸಾಗಬೇಕು ನಾವು ಯಾವುದೇ ಗಿಡಗಳನ್ನು ಹಾಕಬೇಕಾದ್ರೂ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಆ ಲೇಸ್ ಕಾಣಲಿಕ್ಕೆ ನಾನು ಆ ಬಣ್ಣದ ಗಿಡನ ತೆಗೆದು ತೋರಿಸ್ತಾ ಇದ್ದೀನಿ. ನೋಡಿ ಈಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿ ಬರುತ್ತೆ. ಮಾಡಿ ನೋಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ.